ಯಾವುದೇ ಸಾಹಿತ್ಯಗಳ ಮೂಲ ಅದು ಜನಪದ ಆಗಿರ್ತದೆ. ನಾವು ಗಮನಿಸಬಹುದು, ವೇದ, ಶಾಸ್ತ್ರ, ಪುರಾಣಗಳು ಕೂಡ ಮೊದಲೆಲ್ಲ ಜಾನಪದವಾಗಿಯೇ ಇತ್ತು, ಆಮೇಲೆ ಅದು ದಾಖಲೆಗೆ ಬಂದಿರುವಂಥದ್ದು. ಈ ವಿಚಾರಗಳನ್ನು ನಾವು ಮುಂದಿಟ್ಟಾಗ ನಮ್ಮ ತುಳು ಭಾಷೆಗೆ, ತುಳುನಾಡಿಗೆ ಒಂದಷ್ಟು ಇತಿಹಾಸಗಳಿದೆ, ಜನಪದ ಹಿನ್ನೆಲೆಗಳಿದೆ, ಪಾರ್ದನ ಐತಿಹ್ಯಗಳಿದೆ. ನಾವು ಗಮನಿಸ್ಬೋದು, ಒಂದು ಕಾಲದಲ್ಲಿ ನಮ್ಮ ತುಳುನಾಡು, ತುಳು ರಾಜ್ಯ, Mangaluru ರಾಜ್ಯ ವಿಜಯನಗರ ಕಾಲದಲ್ಲಿ ಉಲ್ಲೇಖಗಳಿತ್ತು. ಅದಕ್ಕೂ ಸೀಮೆಗಳು ಕೂಡ ಇತ್ತು. ನುಡಿಕಟ್ಟಲ್ಲಿ ಬರ್ತದೆ, ರಾಮೇಶ್ವರ ಗಡಿ ಹಿಡಿದು ನೀಲೇಶ್ವರ ಗಡಿ, ನೀಲೇಶ್ವರ ಗಡಿದ ಅಂಕೋಲ ಗಡಿ, ಮುಡೈಘಟ್ಟ, ಪಡ್ಡಾಯಿ ಕಡಲು, ತುಳು ರಾಜ್ಯ ಮುಪ್ಪತ್ತೆರಡು ಗಾವುದಾನ ಪಣಪವಂಡೆ ಅಂತ ಎಲ್ಲ ನುಡಿಕಟ್ಟುಗಳು ಬರ್ತವೆ. ಆದರೆ ಈ ನೆಲ ಭಾರತ ಅನ್ನುವಂಥದ್ದು ಭಾವನೆಗಳ ಮೇಲಿದೆ. ಭಾವನಾತ್ ಇತಿರಥ ಭಾರತ. ಇಲ್ಲಿ ಏನಾಗಿದೆ, ಪ್ರತಿಯೊಂದು ಪ್ರದೇಶದ ಹೆಸರುಗಳು ಆ ನೆಲದ ಅಸ್ಮಿತೆ ಆಗಿರ್ತದೆ, ಆ ನೆಲದ ಭಾವನೆ ಆಗಿರ್ತದೆ. ನಮ್ಮ ತುಳುನಾಡಿನ ಒಂದಷ್ಟು ಭಾವನಾತ್ಮಕ ಹೆಸರುಗಳಿದ್ದಾವೆ. ಇಲ್ಲಿ ತುಂಬ ಭಾಷೆಗಳಿದೆ. ಕೊರ್ರ ಭಾಷೆ ಆಗಿರ್ಬೋದು, ಕೊಡವ ಭಾಷೆ ಆಗಿರ್ಬೋದು, ಅರೆ ಭಾಷೆ ಆಗಿರ್ಬೋದು, ಇಲ್ಲಿ ಕೊಂಕಣಿಯಲ್ಲಿ ಒಳಗಿರುವಂಥ ಬೇರೆ ಬೇರೆ ಭಾಷೆಗಳು, ಕುಡುಬಿ ಆಗಿರ್ಬೋದು, ಬೇರೆ ಬೇರೆ ಭಾಷಿಗರು ನಮ್ಮ Mangaluru ಲ್ಲಿದ್ದಾರೆ. ಒಟ್ಟು ಈ ಎಲ್ಲ ಭಾಷಿಗರು ಒಟ್ಟಾಗಿ ಹೇಳುವಂಥದ್ದು ಇಲ್ಲಿ ನಾವು Mangaluru, ಮಂಗಾರ, ಇದರ Mangaluru ಇನ ಮೂಲಕ್ಕೆ ಹೋದಾಗ ಮಂಗಾರ ಅನ್ನುವಂಥ ಶಬ್ದ ಬರ್ತದೆ ಪಾರ್ದನದ ಉಲ್ಲೇಖದಲ್ಲಿ. ಮಾನಿ ಮಂಗಾರ ಅನ್ನುವಂಥ ಶಬ್ದದಿಂದ Mangaluru ಬಂದಿದೆ ಅನ್ನುವಂಥದ್ದು ತುಂಬ ದಾಖಲೆಗಳು ಸಿಗ್ತದೆ. ಉದಾಹರಣೆಗೆ ಬಿಕರ್ನಗಟ್ಟೆ ಅನ್ನುವಂಥ ಹೆಸರು ಬಂದದ್ದು ಬಿಕ್ಕೂರು ನಾಯಿಗರ ಗಟ್ಟೆ ಅನ್ನುವುದರಿಂದ. ಅವರು ನಾಯಿಗ ಬಿಕ್ಕೂರು ನಾಯಿಗರ ಅನ್ನುವರು ದೊಡ್ಡ ಕೊಡುಗೈ ದಾನಿಗಳಾಗಿದ್ದರು, ಸಮಾಜ ಸೇವಕರಾಗಿದ್ದರು. ಮಂಗಾರ ಅನ್ನುವಂಥದ್ದು ಒಂದು ಅರಸರು ಆಳ್ವಿಕೆ ಮಾಡ, ಮಂಗಾರದ ಕರ್ತುಲು ಅಂತ ಹೇಳಿದ್ರೆ ಅರಸರು, ಅವರು ಆಳ್ವಿಕೆ ಮಾಡ್ತಾ ಇದ್ದದ್ರಿಂದ, ಇಲ್ಲಿ ಬಂಗಾರದಂಥ ಬೆಳೆ ಬೆಳೆಯುತ್ತಾ ಇದ್ದದ್ರಿಂದ ಇಲ್ಲಿ ಮಂಗಾರ ಅನ್ನುವಂಥ ಹೆಸರಿತ್ತು ಅಂತ ಗೊತ್ತಾಗ್ತದೆ. ಮತ್ತು ಕುಡ್ಲ ಅನ್ನುವಂಥದ್ದು ನದಿಗಳ ಸಂಗಮ ತಾಣ, ಕಡಲನ್ನು ಸೇರುವ ತಾಣ ಆದದ್ರಿಂದ ಇಲ್ಲಿ ಕುಡ್ಲ ಅನ್ನುವಂಥ ಹೆಸರು ಬಂದಿದೆ ಅಂತ ಗೊತ್ತಿದೆ. ಆದರೆ ಈ Mangaluru ಅನ್ನುವಂಥದ್ದು ನಮ್ಮ ಒಂದಷ್ಟು ಅಂಚೆ ದಾಖಲೆಗಳಲ್ಲಿ ನೋಡಿದರೆ, ಅಲ್ಲ ಬೇರೆ ಬೇರೆ ದಾಖಲೆಗಳು ನೋಡಿದರೆ, Mangaluru ಅನ್ನುವಂಥದ್ದು ಎಲ್ಲರ ನಾಲಿಗೆ ತುದಿಯಲ್ಲಿ ರಾರಾಜಿಸ್ತದೆ. ದೇಶ ವಿದೇಶಗಳು ಕೂಡ ನಾವು Mangaluru ಇನವರು, ನೀವು Mangaluru ಇನವರು ಅಂತ ಹೇಳಿದರೆ ಹೆಮ್ಮೆ ಪಡುವಂಥ ಪದ್ಧತಿ ಇದೆ. ಇಲ್ಲಿ ತುಳುವಿಗೂ ಮತ್ತು Mangaluru ಇಗೂ ಒಂದು ಬಹಳ ಸಾಮೀಪ್ಯವಾದಂಥ ಶಬ್ದ ಸಂಬಂಧ ಇದ್ದದ್ದರಿಂದ ಎಲ್ರಿಗೂ ಅನುಕೂಲ ಆಗಲಿ, ಇದರಲ್ಲಿ ಭಾಷಾ ಭೇದ ಬೇಡ, ಇದರಲ್ಲಿ ರಾಜಕೀಯ ಬೇಡ ಬೇಡ, ಇಲ್ಲಿ ಸ್ಥಳ ಭೇದ ಬೇಡ ಅನ್ನುವಂಥ ಒಂದು ಉದ್ದೇಶದಿಂದ ಎಲ್ಲ ಧಾರ್ಮಿಕ ಮುಖಂಡರು, ಎಲ್ಲ ರಾಜಕೀಯ ಮುಖಂಡರು, ತುಳುಪರ ಎಲ್ಲ ಹೋರಾಟದ ಸಂಘಟನೆಯ ಪ್ರಮುಖರು ಮತ್ತು ಒಂದಷ್ಟು ಎಲ್ಲ ತುಳು ವಿದ್ವಾಂಸರ ಅವರ ಮನೋಗತವಾದಂತಹ ವಿಷಯಗಳು ಅದು ಹೃದಯಕ್ಕೆ ಬಂದು ಅದು ಭಾವನಾತ್ಮಕವಾಗಿ ಸಮಾಜದ ಮುಂದೆ ಒಂದು ಗೂಗಲ್ ಮೀಟ್ನ ತ ಮುಖೇನ ಹೊರಬಂದಾಗ ಹೆಚ್ಚಿನವರು ಕುಡ್ಲಾಗಬೇಕು ಮತ್ತು ಬೇರೆ ಬೇರೆ ಹೆಸರುಗಳನ್ನು ಸೂಚಿಸಿದರು. ಎಲ್ಲರಿಗಿಂತೂ ಹೆಚ್ಚ ಬಂದಂಥ ಶಬ್ದ ಅಂತಿದ್ರೆ ಅದು Mangaluru ಆಗಬೇಕನ್ನಂಥದ್ದು ಅದು ಎಲ್ರಿಗೂ ಒಪ್ಪಿತಾಯಿತು, ಎಲ್ರಿಗೂ ಒಪ್ಪಿಗೆ ಆಯಿತು. ಆದ್ದರಿಂದ Mangaluru ಅನ್ನುವಂಥದ್ದು dakshina kannada ಜಿಲ್ಲೆಯ ಹೆಸರನ್ನು ಬದಲಿಸಿ Mangaluru ಜಿಲ್ಲೆ ಆಗಬೇಕು. ಆ Mangaluru ಜಿಲ್ಲೆ ಅನ್ನುವಂಥದ್ದು ಈ ಹಿಂದೆ ಇತ್ತು, ಜಿಲ್ಲೆಗಿಂತಲೂ ದೊಡ್ಡ ಸ್ಥಾನದಲ್ಲಿತ್ತು, ಅದನ್ನು ಬಳಕೆ ಮಾಡಿಕೊಳ್ಬೇಕು ಅನ್ನುವ ಉದ್ದೇಶದಿಂದ ಈ ಪತ್ರಿಕಾಗೋಷ್ಠಿ ನಡೆದಿದೆ. ಎಲ್ಲರೂ ಇದಕ್ಕೆ ಸಹಕಾರವನ್ನು ನೀಡಬೇಕು. ಮಾಧ್ಯಮ ಮಿತ್ರರು ಮಾತ್ರವಲ್ಲ, ಈ ನೆಲದ ಪ್ರತಿಯೊಬ್ಬರು ಇದಕ್ಕೆ ಸಹಕಾರ ನೀಡಬೇಕಂತ ಕೇಳ್ತೇನೆ. ಇನ್ನೊಂದು ಒಂದು ಅಮೂಲ್ಯ ವಿಷಯವನ್ನು ಹೇಳಬೇಕು. Mangaluru ಅಂತ ಹೇಳಿದಾಗ ಇದಕ್ಕೂ ತುಳುನಾಡಿಗೂ ಸಂಬಂಧ ಬರ್ತದೆ. ಮತ್ತೆ ನಮ್ಮ ಜನಗಣತಿಯ ಸಂದರ್ಭದಲ್ಲಿ ಮಾತೃಭಾಷೆ ಅವರ ತುಳು ಅಂತ ಬರೆಯುವಂಥದ್ದನ್ನು ತಪ್ಪಿ ಹೋಗುವುದನ್ನು ಕೂಡ ಇದರ ಮುಖೇನ ತಪ್ಪಿಸುವುದಕ್ಕೆ ಸಾಧ್ಯ ಆಗ್ತದೆ, ಜಾಗೃತಗೊಳಿಸುವುದಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿಕೊಳ್ಳುತ್ತಾ ಮತ್ತೊಮ್ಮೆ ನಾನು ಎಲ್ರಿಗೂ ಧನ್ಯವಾದವನ್ನು ಹೇಳ್ತೇನೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.